SSMS ಮಹಾವಿದ್ಯಾಲಯ ಈ ಭಾಗದಲ್ಲಿ ಇಲ್ಲ, ಬೇರೆ ಕಡೆ ಹೋಗ್ಬೇಕು, ನಾವು ಬಿಜಾಪುರ ಹೋಗ್ಬೇಕು, ಜಮಖಂಡಿ ಹೋಗ್ಬೇಕು, ರಾಯಬಾಗ್ ಹೋಗ್ಬೇಕು. ಇಲ್ಲಿ ಆ ತರದ ವ್ಯವಸ್ಥೆ ಇರಲಿಲ್ಲ. ಆದ್ರೆ ನೀವು ಇವತ್ತು ಇಷ್ಟೊಂದು ನಿಮಗೆ ಸುಸಜ್ಜಿತವಾದ ಒಂದು ಮಹಾವಿದ್ಯಾಲಯದಲ್ಲಿ ಇಷ್ಟೊಂದು ವ್ಯವಸ್ಥಿತವಾಗಿ ನಿಮಗೆ ಶಿಕ್ಷಣವನ್ನು ಕೊಡುವಂತ ವ್ಯವಸ್ಥೆ ಇವತ್ತು ನಡೀತಾ ಇದೆ ಅಲ್ಲ, ಇದು ನಿಜವಾಗಿ ನೀವು ಒಂದು ಅದೃಷ್ಟಶಾಲಿಗಳು ಅಂತ ನಾನು ಹೇಳಲಿಕ್ಕೆ ಬಯಸ್ತೇನೆ. ಅದನ್ನ ನೀವು ಸದುಪಯೋಗ ಪಡಿಸ್ಕೊಳ್ಬೇಕು. ಯಾಕಂದ್ರೆ ಬರೀ ನಿಮಗೆ ಫೆಸಿಲಿಟೀಸ್ ಕೊಟ್ರೆ ಅಲ್ಲ, ಅದ್ರ ಜೊತೆ ನಿಮ್ಗೆ ಅದನ್ನ ಉಪಯೋಗ ಮಾಡ್ತಕ್ಕಂಥ ಒಂದು ಮನಸ್ಸು ಬೇಕು, ಸತತವಾದ ಪರಿಶ್ರಮ ಬೇಕು, ಅದಕ್ಕೆ ನಾನು ಮಾಡೇ ಮಾಡ್ತೀನಿ ಅಂತ ಒಂದು ಆತ್ಮವಿಶ್ವಾಸ ಬೇಕು. ಅಂದಾಗ ನಿಮ್ಮನ್ನ ತಡೀಲಿಕ್ಕೆ ಈ ಜಗತ್ತಿನಲ್ಲಿ ಯಾರ ಕಡೆಯಿಂದಲೂ ಸಾಧ್ಯ ಇಲ್ಲ. ನೀವು ಒಂದ್ಸಾರಿ ನಾನು ಇದನ್ನ ಮಾಡ್ತೀನಿ ಅನ್ನುವಂತ ಒಂದು ಉದ್ದೇಶ ಇಟ್ಕೊಂಡು, ಏಮ್ ಅಂತ ಹೇಳ್ತೀವಲ್ಲ, ಒಂದು ಏಮ್ ಇಟ್ಕೊಂಡು, ಬರೀ ಏಮ್ ಇಟ್ಟರೆ ಸಾಲದು, ಆ ಗುರಿಗೆ ತಕ್ಕಂತೆ ಒಂದು ಸತತ ಪರಿಶ್ರಮ ಬೇಕು, ಅದ್ರ ಜೊತೆ ಒಂದು ಆತ್ಮವಿಶ್ವಾಸ ಬೇಕು. ಇವು
ಕಾರ್ಯಕ್ರಮ ಮುಂದೂಡ್ತಾ ಬಂದ್ರಿ. ಅದಕ್ಕೆ ಇವತ್ತು ಆ ಒಂದು ಸುಯೋಗ ಕೂಡಿ ಬಂದಿದೆ. ಅದಕ್ಕೆ ಬಹಳಷ್ಟು ಈ ನಮ್ಮ ರೋಟರಿ ಕ್ಲಬ್ ಅಧ್ಯಕ್ಷರು ಬಹಳಷ್ಟು ಅವರು ವಿಚಾರಗಳನ್ನು ಹಂಚಿಕೊಂಡ್ರು. ಯಾಕಂದ್ರೆ ಈ ಕ್ಲಬ್ ಹೇಗಿದೆ ಅಂತಂದ್ರೆ ಬಹಳಷ್ಟು ಸಕ್ರಿಯವಾದಂತಹ ಒಂದು ಕಾರ್ಯವನ್ನು ನಮ್ಮ ತಾಲೂಕಿನಲ್ಲಿ ಮಾಡ್ತಾರೆ. ಅದಕ್ಕೆ ಅವರಿಗೆ ಈ ಕಾಲೇಜಿನ ವತಿಯಿಂದ ತಮ್ಮೆಲ್ಲರ ವಿದ್ಯಾರ್ಥಿಗಳಿಂದ ನಮಗೆ ಅವರಿಗೆ ತುಂಬ ಹೃದಯದ ಅಭಿನಂದನೆಗಳನ್ನು ಇವತ್ತು ನಾವು ಸಲ್ಲಿಸ್ತಾ ಇದ್ದೀವಿ. ಅದಕ್ಕೆ ಈ ಒಂದು ಕಾರ್ಯ ಶ್ಲಾಘನೀಯವಾದದ್ದು. ಯಾಕಂತಂದ್ರೆ ಇಂಥ ಒಂದು ಕಾರ್ಯ ಮಾಡೋದು ಬಹಳ ರೇರ್. ಯಾಕಂತಂದ್ರೆ ಇವತ್ತು 10 ಕಂಪ್ಯೂಟರ್ಗಳ ವಿತರಣೆ ಮಾಡಿದ ವಿದ್ಯಾರ್ಥಿಗಳಿಗೆ ಬಹಳಷ್ಟು ಉಪಯುಕ್ತ ಆಗಿದೆ. ಅದನ್ನೆಲ್ಲ ನಮ್ಮ ವಿದ್ಯಾರ್ಥಿಗಳು ಸರಿಯಾಗಿ ಸದ್ಬಳಕೆ ಮಾಡ್ಕೋತಾರೆ ಅನ್ನುವಂಥ ಆಶ್ವಾಸನೆಯನ್ನ ಆ ರೋಟರಿ ಕ್ಲಬ್ ಎಲ್ಲ ಪದಾಧಿಕಾರಿಗಳಿಗೆ ನಾನು ಹೇಳ.